Kannada Bigg Boss season ಹನ್ನೊಂದು ಇದನ್ನು ನೀವು ಫಾಲೋ ಮಾಡ್ತಾ ಇದ್ದರೆ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಮನೆಯಲ್ಲಿ ಹತ್ತನೇ ವಾರದ ಕಳಪೆ ಚೈತ್ರ ಎಂದು ಘೋಷಣೆ ಮಾಡಲಾಗಿದೆ. ಹಾಗಾಗಿ ಎರಡನೇ ಬಾರಿಗೆ ಜೈಲಿಗೆ ಹೋಗಬೇಕಾದ ಅನಿವಾರ್ಯತೆ ಚೈತ್ರ ಅವರಿಗೆ ಬಂದಿದೆ. ಅಂದಹಾಗೆ ಜೈಲಿನೊಳಕ್ಕೆ ಹೆಜ್ಜೆ ಇಡುವಾಗಲೇ ಕಳೆದ ವಾರ ಎಲಿಮಿನೇಟ್ ಆದ ಸ್ಪರ್ಧಿ ಶೋಭಾ ಶೆಟ್ಟಿ ಅವರನ್ನ ಚೈತ್ರ ಅವರು ನೆನಪು ಮಾಡಿಕೊಂಡಿದ್ದಾರೆ. ಕಳೆದ ವಾರ ಕಳಪೆ ಪಟ್ಟವನ್ನ ಶೋಭಾ ಶೆಟ್ಟಿ ಪಡೆದುಕೊಂಡಿದ್ರು. ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದುಕೊಂಡಿದ್ದ ಅವರು ಶೋಗೆ ಕಾಲಿಟ್ಟ ಎರಡೇ ವಾರಕ್ಕೆ ಕಳಪೆ ಪಟ್ಟ ಪಡೆದುಕೊಂಡಿದ್ರು. ಅದು ಅವರಿಗೆ ತೀವ್ರ ಬೇಸರ ತಂದಿತ್ತು. ಅನಂತರ ಜೈಲಿನೊಳಗೆ ಹೋಗಿದ್ದ ಅವರು ಅಲ್ಲಿ ಹೊರಗಿದ್ದ ಚೈತ್ರಾ ಬಳಿ ಮಾತನಾಡಿದ್ದರಂತೆ. ಅದನ್ನ ಚೈತ್ರ ಅವರು ಈಗ ನೆನಪು ಮಾಡಿಕೊಳ್ತಾರೆ. ಶೋಭಾ ಇಲ್ಲಿ ಜೈಲಿನಲ್ಲಿದ್ದಾಗ ಒಳಗೆ ಬಂದ್ಬಿಡಿ ಚೈತ್ರಕ್ಕ ಅಂತ ಒಂದ್ಸಲ ಹೇಳ್ತಿದ್ಲು. ಅವಳು ಹೊರಗೆ ಹೋದ್ಲು, ನಾನೀಗ ಒಳಗೆ ಬಂದೆ, ಬಂದ್ಬಿಡಿ ಅಂತ ಅದ್ಯಾವ ಗಳಿಗೆಯಲ್ಲಿ ಕರೆದಳೋ. ಕೆಲವೊಮ್ಮೆ ಅಸ್ತು ದೇವತೆಗಳು ಅಸ್ತು ಅಂತಿರ್ತಾರೆ ನೋಡಿ, ಈಗ ಹಾಗೆ ಆಗಿದೆ ಎಂದು ಚೈತ್ರ ಕುಂದಾಪುರ್ ಹೇಳಿದ್ದಾರೆ. ಅಂದಹಾಗೆ ಶೋಭಾ ಶೆಟ್ಟಿ ಎರಡೇ ವಾರಕ್ಕೆ ಶೋ ಕ್ವಿಟ್ ಮಾಡಿ ಹೊರಗೆ ಬಂದಿದ್ದಾರೆ. ಕಳಪೆ ಮತ್ತು ಉತ್ತಮ ಕೊಡಬೇಕು ಎಂದು ಎಲ್ಲರೂ ಬಂದು ಕುಳಿತಾಗಲೇ ಭವ್ಯಾಗೆ ಮಂಜಣ್ಣ ಕಣ್ಣಲ್ಲೇ ಸನ್ನೆ ಮಾಡಿದ್ರು. ನನಗೆ ಆಗಲೇ ಬೇಸರ ಆಯಿತು, ಅದಕ್ಕೆ ಇದನ್ನು ನಾನು ಟಾರ್ಗೆಟ್ ಕಳಪೆ ಅಂತ ಕರಿತೀನಿ, ಈ ರೀತಿ ಮಾಡುವುದು ಬೇಜಾರು ತರುತ್ತದೆ ಎಂದು ಚೈತ್ರ ಅವರು ಹೇಳಿದ್ದಾರೆ. ಈ ವಾರ ಚೈತ್ರ ಕುಂದಾಪುರ್ ಅವರಿಗೆ ಉಗ್ರಂ ಮಂಜು, ಹನುಮಂತು, ಭವ್ಯಗೌಡ, ಗೋಲ್ಡ್ ಸುರೇಶ್, ಗೌತಮಿ ಜಾಧವ್ ಕಳಪೆ ಪಟ್ಟವನ್ನು ನೀಡಿದರು. ಈ ವೇಳೆ ಬಹುತೇಕರು ನೀಡಿದ ಕಾರಣಗಳನ್ನು ಚೈತ್ರ ಒಪ್ಪಲಿಲ್ಲ. ಇದರ ಮಧ್ಯೆ ಈ ವಾರದ ಉತ್ತಮ ರಜತ್ಗೆ ಸಿಕ್ಕಿರುವುದು ವಿಶೇಷ. ಟಾಸ್ಕ್ ಒಂದರಲ್ಲಿ ಅವರು ತಲೆಯನ್ನು ಬೋಳಿಸಿಕೊಂಡಿದ್ದು ಇದಕ್ಕೆ ಮುಖ್ಯ ಕಾರಣವಾಯಿತು.